SL Bhyrappa ಅವರ ಕಾದಂಬರಿಗಳು ಒಂದೊಂದು ಒಳನೋಟವನ್ನು ಒಳಗೊಂಡಿರ್ತಾ ಇತ್ತು. ಒಮ್ಮೊಮ್ಮೆ ಗ್ರಾಮೀಣ ಸೊಗಡಿನ ಕಥೆಗಳನ್ನು ಹೇಳಿದ್ರೆ ಕೆಲವೊಂದು ಸಲ ಯಾನ ಎನ್ನುವ ರೀತಿಯ ಪ್ರವಾಸಿ ಕಥೆಗಳನ್ನು ಕೂಡ ಅವರು ಬರಿತಾ ಇದ್ರು. ಆವರಣ ಪುಸ್ತಕವನ್ನು ತೆಗೆದುಕೊಂಡ್ರೆ ಆವರಣ ಪುಸ್ತಕದಲ್ಲಿ ಧಾರ್ಮಿಕ ಸಂಘರ್ಷಗಳು, ಧಾರ್ಮಿಕ ಯುದ್ಧಗಳು, ಅದರಿಂದ ಆದಂಥ ಪರಿಣಾಮಗಳು, ಬದಲಾವಣೆಗಳು, ಅದನ್ನು ಬಿಂಬಿಸುವಂಥ ಅಥವಾ ಅದನ್ನು ಆವರಣ ಅನ್ನೋದನ್ನು ಇತಿಹಾಸದ ಮರು ಓದು ಅಂತ ಕೂಡ ಕರೀತಾ ಇದ್ರು. ಅಂಥ ಆವರಣ ಅಂದರೆ ಬ್ರ್ಯಾಕೆಟನ್ನು ತೆಗೆದುಬಿಡೋಣ ಅಂತ, ಬ್ರ್ಯಾಕೆಟನ್ನು ತೆಗೆಯುವಂಥ ಬಹಳ ದೊಡ್ಡ ಕೆಲಸವನ್ನು ಆವರಣದ ಮೂಲಕ ಮಾಡಿದ್ರು ಅವರು. ದೇವಾಲಯಗಳ ನಾಶ ಮತ್ತು ಐತಿಹಾಸಿಕ ಸತ್ಯವನ್ನು ಹೇಗೆ ತಿರುಚಿದ್ದಾರೆ ಅನ್ನೋದನ್ನು ಸೂಕ್ಷ್ಮ ವಿಷಯಗಳನ್ನು ನಿರ್ಭಿಡೆಯಿಂದ ಚರ್ಚಿಸುವ ಕೃತಿ ಅದು ಆವರಣ ಆಗಿತ್ತು. ಆವರಣ ಪುಸ್ತಕ ಬಿಡುಗಡೆಯಾದಾಗ ಅಂಥದ್ದೊಂದು ಬಹಳ ದೊಡ್ಡ ಮಟ್ಟದ ಚರ್ಚೆಗಳು, ವಿವಾದಗಳು ಕೂಡ ಭೈರಪ್ಪ ಅವರನ್ನು ಬಿಟ್ಟಿರಲಿಲ್ಲ. I think 2007 ಅಂತ ಕಾಣಿಸುತ್ತೆ. ಆನಂತರದಲ್ಲಿ ಯಾನ ಅಂತ ಹೇಳಿದ್ನಲ್ಲ, ಯಾನ ಕೂಡ ಒಂದು ವಿಶಿಷ್ಟ ಕಾದಂಬರಿ. ಹೆಚ್ಚಾಗಿ ಈ ವಿಷಯದಲ್ಲಿ ಸಾಮಾಜಿಕ, ಐತಿಹಾಸಿಕ, ಪೌರಾಣಿಕ ವಿಷಯಗಳನ್ನು ಯಾವಾಗಲೂ ಆರಿಸಿಕೊಳ್ತಾ ಇದ್ರು. ಬಟ್ ಯಾನ ಕೃತಿಯಲ್ಲಿ ವಿಜ್ಞಾನ, ತತ್ವಶಾಸ್ತ್ರ, ಮಾನವನ ಭವಿಷ್ಯದಂಥ ಗಹನವಾದ ವಿಷಯಗಳನ್ನು ಅವರು ಆಯ್ಕೆ ಮಾಡ್ಕೊಳ್ತಾ ಇದ್ರು. ಒಂದೊಂದು ಕಥಾವಸ್ತು ಕೂಡ ವಿಭಿನ್ನವಾಗಿರ್ತಾ ಇತ್ತು. ನೋಡ್ತಾ ಇದ್ದೀವಿ, ಆಸ್ಪತ್ರೆಯಲ್ಲಿ ದಾಖಲಾದಂಥ ನಂತರದಲ್ಲಿ ಅವರು ಕೊನೆ ಉಸಿರೆಳೆದಂಥ ಸಂದರ್ಭ ಇದು. ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿಯೇ ಪ್ರಾಣವನ್ನು ಅಥವಾ ಉಸಿರನ್ನು ಬಿಟ್ಟಿದ್ದಾರೆ. 94 ವರ್ಷ ತುಂಬು ಜೀವನ, ಸಾರ್ಥಕತೆಯ ಜೀವನ, ಸವಾಲಿನ ಹೋರಾಟದ ಜೀವನದಲ್ಲಿ ಯಶಸ್ಸು ಕಂಡಂಥ ಸಾರ್ಥಕತೆ. ಇಂಥ ಸಾರ್ಥಕತೆ ಜೀವನ ಸವಿಸಿದಂಥ SL Bhyrappa ನಮ್ಮನ್ನು ಅಗಲಿದ್ದಾರೆ. ಅವರ ಕಾದಂಬರಿಗಳು ಕನ್ನಡ ಸಾರಸ್ವತ ಲೋಕದಲ್ಲಿ ಎಂದಿಗೂ ಕೂಡ ಜೀವಂತವಾಗಿ ನಮ್ಮ ಮಧ್ಯೆ ಶಾಶ್ವತವಾಗಿ ನಿಲ್ಲುತ್ತವೆ. ಮುಂದೆ SL Bhyrappa ಅವರ ಕುರಿತಂತೆಯೂ ಕೂಡ ಅನೇಕರು ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸಿದ್ದಾರೆ. ಅವರ ಬಗ್ಗೆ ಥೀಸಿಸ್ ಬರೆದಿದ್ದಾರೆ. SL Bhyrappa ಅವರ ಕುರಿತಾಗಿ ಅನೇಕ ಪುಸ್ತಕಗಳು ಕೂಡ ಹೊರಬಂದಿದ್ದಾವೆ. ಅವು ಕೂಡ ಯಾವತ್ತಿಗೂ ನಮ್ಮ ಜೊತೆಗೆ ಖಂಡಿತವಾಗಿಯೂ ಇರುತ್ತವೆ. ಒಟ್ಟಾರೆಯಾಗಿ SL Bhyrappa ಅಂತ ಹೇಳಿದ್ರೆ ಮನರಂಜನೆಗಾಗಿ ಓದುವಂಥ ಕಾದಂಬರಿಗಳು ಅವರದ್ದಾಗಿರಲಿಲ್ಲ ಅನ್ನೋದು ಇಲ್ಲಿ ಗಮನಿಸಬೇಕಾಗತ್ತೆ. ಕೇವಲ ಮನರಂಜನೆ ಉದ್ದೇಶ ಅಥವಾ ಓದುಗರನ್ನು ಸೆಳೆದುಕೊಳ್ಳಬೇಕೆನ್ನುವ ಒಂದೇ ಕಾರಣಕ್ಕೆ ರಚಿಸಿದ್ದಂಥದ್ದಲ್ಲ. ಆದರೆ ಅವರ ಕಾದಂಬರಿಗಳನ್ನು ಓದಿದ ನಂತರದಲ್ಲಿ ಹೇಗೆ ಅವರ ಚಿಂತನೆಗೆ ಹಚ್ತಾ ಇತ್ತು, ಚಿಂತನೆಗೆ ದೂಡ್ತಾ ಇತ್ತು ಓದುಗರನ್ನು. ಜೊತೆಗೆ ವ್ಯಕ್ತಿಗಳ ನಡುವಿನ ಸಮಾಜ ಮತ್ತು ವ್ಯಕ್ತಿಗಳ ನಡುವಿನ ಸಂಬಂಧದ ಬಗ್ಗೆ ವಿಶ್ಲೇಷಿಸುವ ಸಾಮರ್ಥ್ಯವನ್ನು ಬೆಳೆಸ್ತಾ ಇತ್ತು.